ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. So guys, ಇವತ್ತಿನ ಲಾಗು ಶುರು ಆಗ್ತಾ ಇರೋದು ಸಂಜೆ 4:30ಗೆ. ಯಾಕಂದ್ರೆ ಬೆಳಗಿನ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ, ಹೊಲಕ್ಕೆ ಹೋಗೋದು, ನೀರು ಹಾಸೋದು ಇದಾಗಿತ್ತು ರೀ. ಅದ್ರ ಸಂಬಂಧ ವಿಡಿಯೋ ಮಾಡೋಕ್ಕಾಗಿಲ್ಲ. ಇನ್ನೂ ಜಳಕ್ಸದೇ ಇಲ್ಲ ರೀ ನಂದು. ಈಗ ಜಸ್ಟ್ ಚಹಾ ಕುಡ್ನಿ. ಈಗ ಹುಡುಗರೆಲ್ಲ ಬರ್ತಾರೆ ರೀ ವಾಲಿಬಾಲ್ ಆಡಕ್ಕೆ. ವಾಲಿಬಾಲ್ ಆಡಕ್ಕೆ ಹೋಗುಣ್ರಿ. ಮತ್ತು ಈಗ ಸದ್ಯಕ್ಕೆ ಜಳಕ ಮಾಡಿ ಬರ್ತೇನೆ ರೀ ಫ್ರೆಶ್ಶಾಗಿ. ಆಮೇಲೆ ಸಿಗ್ತೇನೆ ರೀ ನಿಮ್ಗೆ ಫ್ರೆಶ್ಶಾಗಿ. ಅಲ್ಲಿವರೆಗೂ take care and bye bye guys. ಹೆಂಗೆ ಕಾಣಕತ್ತೇನು ರೀ? ಮಸ್ತ್ ಮಸ್ತ್ ರೀ. ಜಳಕ ಮಾಡಿದ ಮೇಲೆ ಅಷ್ಟೇ ರೀ ಇದು. ಇನ್ನೊಂದು ಅರ್ಧ ತಾಸು ಬಿಟ್ರೆ ಮತ್ತೆ ಬೆಳಿಗ್ಗೆ ಎದ್ದ ರೀತಿನ ಕಾಣ್ತಾವ್ರಿ ಮತ್ತೆ. Let's go guys. ಈಗ ಜಸ್ಟ್ ಜಳಕ ಎಲ್ಲ ಮಾಡೀನಿ. ಈಗ ಹುಡುಗರು ಫೋನ್ ಹಚ್ಚಿದ್ರು ಬರಾಕತ್ತಾವ ಅಂತೇಳಿ, ಅದಕ್ಕೆ ಬಂದಿಂದ ವಾಲಿಬಾಲ್ ನೋಡ್ರಿ. ವಿಡಿಯೋ ಮಾತ್ರ ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ, ಪೂರ್ತಿ ನೋಡ್ರಿ. ಮತ್ತು ವಿಡಿಯೋ ಏನಾರ ಇಷ್ಟ ಆದಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಪ್ಲೀಸ್. ಟ್ರೂ ಪೂರ್ತಿ ವಿಡಿಯೋ ನೋಡ್ರಿ, ತುಂಬ ತುಂಬ ಹೆಲ್ಪ್ ಆಕತಿ. ಹುಡುಗರೆಲ್ಲ ಕ್ರಿಕೆಟ್ ಆಡಕತ್ತಾರು. ಇವನೊಬ್ಬ ನೋಡ್ರಿ ಇಲ್ಲೇ. ಏನು ತಿನ್ನತಿಲ್ಲ?
ಬಾಂಬು.
ಬಾಂಬು ತಿನ್ನಾಕತ್ತಾನ.
ಬಾಂಬು.
ಸೊ ಗೈಸ್, ನಾವು ವಾಲಿಬಾಲ್ ಆಡಕ್ಕಂತೇಳಿ ಸಾಲಿಗೆ ಬಂದು ನಮ್ಮ ದೋಸ್ತ ಟೀಚರ್ ಗಾಡಿ ತೊಗೊಂಡ ಹೆಂಗೆ ಇದು ಮಾಡಕತ್ತಾನ ನೋಡ್ರಿ ಇಲ್ಲಿ. ನಮ್ಮ ದೋಸ್ತರು ವಾಲಿಬಾಲ್ ಹೆಂಗೆ ಆಡಕತ್ತಾರ ನೋಡ್ರಿ ಇಲ್ಲಿ.
ನಿಂದ ಅಭ್ಯಾಸ ಹಾಂ
ನಂದಾಗೈತೆ.
ಆಗೈತಿ. ಹಾಯ್ ಮಾಡಿ ನೋಡು.
Hi channel.
So guys, ನಾನು ವಾಲಿಬಾಲ್ ಆಡಕ್ಕೆ ಹೋಗಿನಲ್ರಿ. ಅಲ್ಲೇ ಅಪ್ಪಾರ್ ಫೋನ್ ಹಚ್ಚಿದ್ರು, ಹೊಲಕ್ಕೆ ಹೋಗಿ ಕಸ ಇನ್ನೊಂದೆರಡು ಪಟ್ಟಿ ನೀರು ತುರಿ ಬಾ ಅಂತ ಹೇಳಿದ್ರು ಕಬ್ಬಿನ್ಯಾಗ. ಅದ್ರ ಸಂಬಂಧ ನೀರು ತುರಿ ಕಸ ಈಗ ಜಸ್ಟ್ ಮನೆಗೆ ಬಂದೇನಿ ರೀ. ಈಗ ಮನೆಗೆ ಬರಂತಲೇ ಅವ್ವ ಚಹಾ ಮಾಡಿಕೊಟ್ಲು. ಚಹಾ ಕುಡಿದ ಕಸ ಈಗ ಏನೋ ಚುಮ್ಮರಿ ಏನೋ ಹಚ್ಕೊಡ್ತಾರಂತ, ಚುಮ್ಮರಿ ತಿಂದ ಕಸ ಇನ್ನೊಂದು ಸಲ ಚಹಾ ಕುಡಿಬೇಕ್ರಿ. ಮತ್ತು ಈ ಲಾಗ ಇಲ್ಲಿಗೆ ಏನು ಮಾಡಕತ್ತೀನಿ ರೀ. ಈ ಲಾಗ್ ಏನ್ರಿ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ಲಾಗ್ನಾಗ ಸಿಗೋನು. ಬಾಯ್ ಬಾಯ್.
खत्म, bye bye, tata, good bye, गया.